ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರೇ ಆಗಲಿ ದೇವರಲ್ಲಿ ಹೋಗಿ ಪ್ರಸಾದವನ್ನು ಕೇಳಿದಾಗ ಏನಂತ ಪ್ರಸಾದ ಕೇಳ್ತಾರೆ? ಮದುವೆ ಆಗಬೇಕು ಅಥವಾ ನಮಗೆ ಗಂಡು ಮಕ್ಕಳಾಗಬೇಕು ಅಥವಾ ಮಕ್ಕಳಾಗಬೇಕು ಅಂತ ಹೋಗ್ತಾರೆ. ನಾವು ಮನೆ ಮಾಡಬೇಕು ಮಾಡಿಕೊಡಿ ಅಂತ ಹೋಗ್ತಾರೆ. ಹಾಗೆಯೇ ಜಾಬ್ ಆಗಬೇಕು ಅಂತ ಹೋಗ್ತಾರೆ. ಇನ್ನೇನು ಕೇಳಿ ಏನೇನಾದರೂ ಇಷ್ಟಾರ್ಥಗಳಿರ್ತಾವಲ್ಲ ಮನುಷ್ಯನಿಗೆ, ಆ ಇಷ್ಟಾರ್ಥಗಳ ನೆರವೇರಿಕೆಗೆ ಭಗವಂತನಲ್ಲಿ ಹೋಗ್ತಾರೆ. ಈ ರೀತಿಯಾಗಿ ಹೋದಂಥ ಸಂದರ್ಭದಲ್ಲಿ ದೇವರು ಪ್ರಸಾದವನ್ನು ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಒಂದೆರಡು ಮೂರು ದೇವಸ್ಥಾನಗಳಲ್ಲಿ ಹೋಗಿ ಪ್ರಸಾದ ಕೇಳ್ತಾರೆ. ಆ ಮೂರೂ ದೇವರು ಪ್ರಸಾದ ಕೊಟ್ಬಿಡ್ತಾರೆ ಅಥವಾ ಐದು ದೇವರು ಕೂಡ ಪ್ರಸಾದ ಕೊಟ್ಬಿಡ್ತಾರೆ. ಆ ಮೂರು ದೇವರು ಐದು ದೇವರು ಪ್ರಸಾದ ಕೊಟ್ಟ ನಂತರದಲ್ಲಿ ಮನುಷ್ಯನಿಗೆ ಸಮಾಧಾನ, ನೆಮ್ಮದಿ ಆಗ್ಬಿಡುತ್ತೆ. ಆರಾಮಾಗಿ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಇನ್ನೇನು ದೇವ್ರ ಪ್ರಸಾದ ಕೊಟ್ರಲ್ಲ ಮುಗೀತು. ಪೂಜೆ ಆದರೂ ಸ್ವಲ್ಪ ಆಗ್ಬೋದು, ಅಥವಾ ಒಂದು ವಾರ 15 ದಿವಸ ಪ್ರಸಾದ ಕೇಳ್ಕೊಂಡು ಬಂದು ಒಂದು ಸ್ವಲ್ಪ ದಿವಸ ಭಗವಂತನ ಕೇಳ್ಕೊಬಂದಿರ್ತೀವಿ ಅಂತ ಒಂದು ಸ್ವಲ್ಪ ಭಯ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ದಿನ ಪೂಜೆ ಮಾಡ್ತಾರೆ. ಇನ್ನೇನು ಭಗವಂತ 5 ಕಡೆ ಪ್ರಸಾದ ಕೊಟ್ಟಾರೆ, ಇನ್ಯಾಕೆ ನಾವು ಪೂಜೆ ಕೈಕರ್ಯಗಳನ್ನು ಮಾಡ್ಕೊಂಡು ಒಳ್ಳೆ ಆಚರಣೆ ಮಾಡಬೇಕು, ಹೆಂಗೋ ಆಗುತ್ತೆ ಭಗವಂತನ ಮನುಷ್ಯ ತಾನೆ ಅಂತ ಅಂದ್ಕೊಂಡು ಏನೋ ಒಂದು ಇರ್ತಾರೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಯಾವ 5 ದೇವರು ಪ್ರಸಾದ ಕೊಟ್ಟಿದ್ರು, ಮೂರು ದೇವರು ಪ್ರಸಾದ ಕೊಟ್ಟಿದ್ರು, 5 ದೇವರು ಪ್ರಸಾದ ಕೊಟ್ಟಿದ್ರು, ಆ ಪ್ರಸಾದದ ಫಲ ಲಭ್ಯನೇ ಆಗೋದಿಲ್ಲ. ಒಂದು ಗಂಡು ಮಕ್ಕಳಾಗೋದಿಲ್ಲ ಅಂತ ಇಟ್ಕೊಳ್ಳಿ, ಅಥವಾ ಮಕ್ಕಳು ಬೇಕು ಅಂತ ಹೋಗಿರ್ತಾರೆ, ಯಾವುದೇ ಹೆಣ್ಣೋ ಗಂಡ ನಮಗೊಂದು ಮಗು ಆದ್ರೆ ಸಾಕು ಅಂತ ಹೋಗಿರ್ತಾರೆ, ನಿರ್ವಂಶ ಆಗಬಾರ್ದು ಅಂತ ಹೋಗಿರ್ತಾರೆ ಅಂತ ಇಟ್ಕೊಳ್ಳಿ. ಆ ಮಕ್ಕಳು ಆಗೋದಿಲ್ಲ, ಮದುವೆನೂ ಆಗೋದಿಲ್ಲ, ಮನೆ ಕಟ್ಟೋಕ್ಕೂ ಆಗೋದಿಲ್ಲ, ಯಾವುದೇ ಜಾಬು ಸಿಗೋದಿಲ್ಲ, ಯಾವುದೇ ಒಂದು ಅಧಿಕಾರಗಳು ಸಿಗೋದಿಲ್ಲ, ಯಾವುದಕ್ಕಾರು ಹೋಗಿರ್ತಾರೆ ಅಂತ ಇಟ್ಕೊಳ್ಳಿ. ಇದಕ್ಕೆ ಕಾರಣ ಯಾರು? ಹಾಗಾದ್ರೆ ಭಗವಂತ ಸುಳ್ಳ? ಭಗವಂತನಲ್ಲಿ ಸತ್ಯ ಎಂಬತಕ್ಕಂಥದ್ದು ಇಲ್ಲವೇ? ಭಗವಂತ ಹಾಗಾದರೆ ವರ ಕೊಟ್ಬಿಟ್ಟು ನಾಳೆ ದಿವಸ ನಾನು ಸುಳ್ಳುಗಾರ ಮೋಸಗಾರ ಅಂತ ಮಾಡ್ಕೋತಾರ? ಈಗ ಎಷ್ಟೋ ಜನರ ಪ್ರಶ್ನೆ ಇರ್ತವೆ, ನಾವು ಆ ದೇವ್ರಿಗೆ ಹೋಗಿದ್ವಿ, ಈ ದೇವ್ರಿಗೆ ಹೋಗಿದ್ವಿ, ನಮ್ಗೆ ಅಲ್ಲಿ ಪ್ರಸಾದ ಆಗಿತ್ತು, ಇಲ್ಲಿ ಪ್ರಸಾದ ಆಗಿತ್ತು, ನಮಗೆ ನಂತರದಲ್ಲಿ ನಮ್ಗೆ ಗಂಡು ಮಗನೇ ಆಗಲಿಲ್ಲ, ನಮಗೆ ಮದುವೆನೇ ಆಗಲಿಲ್ಲ, ನಾವು ಮನೆಯೇ ಕಟ್ಟಲಿಲ್ಲ, ನಮ್ಗೆ ಅಧಿಕಾರ ಜಾಬೇ ಸಿಗಲಿಲ್ಲ, ಅಧಿಕಾರ ಸಿಗಲಿಲ್ಲ, ಏನೋ ಒಂದು ಹೇಳ್ತಾರೆ ಅಂತ ಇಟ್ಕೊಳ್ಳಿ, ದೂರ್ತಾರೆ. ಇದಕ್ಕೆ ಕಾರಣ ಏನು? ಈಗ ಒಬ್ಬ ಮನುಷ್ಯ 5 ದೇವರಿಗೆ ಹೋದರೆ ಒಂದು ದೇವ್ರ ಹತ್ರನೇ ಹೋಗಿದ್ದವ್ರ ಬಗ್ಗೆ ಮಾತಾಡೋಣ. ಒಂದು ದೇವ್ರ ಹತ್ರಕ್ಕೆ ಹೋಗಿರ್ತಕ್ಕಂಥವ್ರ ಸಂದರ್ಭದಲ್ಲಿ ಹಲವಾರು ಜನ ಪ್ರಸಾದ ಕೇಳ್ತಾ ಇರ್ತಾರೆ. ಆ ಪ್ರಸಾದದ ಫಲವನ್ನು ಕೊಡೋದಕ್ಕೆ ಭಗವಂತ ಆಲೋಚನೆ ಮಾಡ್ತಾರೆ. ಅವ್ರ ಮನೆ ದೇವರ ಪೂಜೆ ಮಾಡ್ತಿದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅವ್ರ ಗುರು ಅವರ ಹಿರಿಯರು ಪಿತೃಗಳೇನಿರ್ತಾರೆ ಅವ್ರಿಗೆ ಆಚರಣೆ ಮಾಡ್ತಿದ್ದಾರೆ, ಇವ್ರಿಗೆ ಈ ಒಂದು ಮಗುವಿನ ಫಲವನ್ನು ಕೊಡ್ಬೋದಾ, ಮನೆ ಕಟ್ಟೋದು ಅಧಿಕಾರ ನಾನೇನು ಹೇಳ್ದೆ ಆಗ ಅವುಗಳಲ್ಲಿ ಯಾವ್ದಾದ್ರು ಒಂದು ಫಲವನ್ನು ಇದಕ್ಕೆ ಕೊಡ್ಬೋದಾ, ಇದಕ್ಕೆ ಯಾವ್ದಾದ್ರು ಅಡೆತಡೆಗಳಿದ್ವಾ, ಅಥವಾ ಪೂರ್ವ ಜನ್ಮದ ಲೆಕ್ಕಾಚಾರ ಇದ್ದು ಯಾವ್ದಾದ್ರು ಆತ್ಮಗಳು ಇವಕ್ಕೆ ತೊಂದರೆ ಕೊಡ್ತಾ ಇದ್ದಾರಾ, ಅವುಗಳ ಲೆಕ್ಕಾಚಾರದ ಕಾರಣ ಅವೇ ತೊಂದರೆ ಕೊಡ್ತಾ ಇದ್ರೆ ಈಗ ನಾನು ಮಧ್ಯೆ ಪ್ರವೇಶಿಸಬಹುದಾ, ಇದೆಲ್ಲ ಆಲೋಚನೆಯನ್ನು ಮಾಡಿ ಅವರ ಕುಟುಂಬ ವರ್ಗದ ದೈವಶಕ್ತಿ ಯಾರು ಇದ್ದರೆ ಅವ್ರ ಜೊತೆ ಮಾತಿನ ಸಮಾಲೋಚನೆಯನ್ನು ಮಾಡಿ ಅದರ ನಂತರದಲ್ಲಿ ಯಾವ ಜೀವಿಗಳಿಗೆ ಯಾವುದನ್ನು ಕೊಡಬೇಕು ಅಂತ ಏನಾದರೂ ಇದ್ದರೆ ಆ ಟೈಮಲ್ಲಿ ಅನುಗ್ರಹಿಸ್ತಾರೆ, ಪ್ರಸಾದವನ್ನು ಕೊಡ್ತಾರೆ, ಬಲಭಾಗದಲ್ಲಿ ಪ್ರಸಾದವನ್ನು ಕೊಡ್ತಾರೆ. ಈ ಸಂದರ್ಭದಲ್ಲಿ ಮನುಷ್ಯನಿಗೆ ಅವಸರ, ಕೇಳಿದ ತಕ್ಷಣ ದೇವರು ಅವ್ರ ಕೈಯಲ್ಲೇ ಇದ್ಬಿಟ್ಟಿರುತ್ತೆ, ವರವನ್ನು ಉದುರಿಸ್ಬಿಡ್ತಾರೆ ಅಂತ.
ಆ ಒಂದು ಪ್ರಸಾದ ಆಗಲಿಲ್ಲ, ಆಗೇನು ಮಾಡ್ತಾರೆ ಅವ್ರು ಎದ್ದೋಗ್ತಾರೆ ಅಂತ ಇಟ್ಕೊಳ್ಳಿ. ಆಗ ಇನ್ನೊಬ್ರು ಬರ್ತಾರೆ, ದೇವರೇ ನನಗೆ ಇಂಥ ಒಂದು ಕಾರ್ಯ ಆಗಬೇಕಪ್ಪ, ನನಗೆ ಇಂಥದ್ದೊಂದು ಮಾಡಿಕೊಡು, ನನ್ನ ಹೊಲ ತಗೋಬೇಕು, ಜಮೀನು ತಗೋಬೇಕು, ಮಕ್ಕಳು ಬೇಕು, ಏನೋ ಒಂದು ಕೇಳ್ಕೊಂಡು ಬರ್ತಾರೆ ಅಂತ ಇಟ್ಕೊಳ್ಳಿ, ಸೈಟ್ ಬೇಕು, ಏನೋ ಒಂದು ಬರ್ತಾರೆ. ಆ ಸಂದರ್ಭದಲ್ಲಿ ಅವ್ರು ಕೇಳಿದ ತಕ್ಷಣ ಪ್ರಸಾದ ಆಗ್ಬಿಡುತ್ತೆ. ಯಾರು ಕೋಪ ಮಾಡಿಕೊಂಡು ಭಗವಂತ ಕೈಯಲ್ಲೇ ಹಿಡ್ದಿರ್ತಾನೆ, ಚೂಮಂತ್ರ ಹಾಕಿ ಕೊಟ್ಬಿಡ್ತಾನೆ ಅಂತ ಕಾಯ್ತಾ ಇದ್ರು, ಅವ್ರು ಎದ್ದೋದ್ರು. ಈಗ ಯಾರು ಬಂದರು ದೇವರನ್ನು ನಂಬ್ಕೊಂಡು ಬಂದಿರ್ತಾರೆ, ಅವ್ರು ಕೇಳ್ತಾ ಕೂತ್ಕೊಂಡಿರ್ತಾರೆ, ಅವ್ರಿಗೆ ಪ್ರಸಾದ ಆಗ್ಬಿಡುತ್ತೆ. ಅಂದರೆ ದೇವರ ಆಲೋಚನೆಯನ್ನು ಮಾಡಿ ಕಣ್ಣು ತೆರೆಯುವಾಗ ಅವರಿಗೆ ಕೊಡಬೇಕು ಅನ್ನೋ ಪ್ರಸಾದ ಆಗುವಷ್ಟರೊಳಗಡೆ ಅವ್ರು ಎದ್ದೋಗ್ಬಿಟ್ಟಿರ್ತಾರೆ. ಜೀವಗಳು ಅಕ್ಕಪಕ್ಕ ಇರ್ತಾವಲ್ಲ, ಯಾವ್ದಾದ್ರು ಶಕ್ತಿಗಳಿರ್ತವೆ, ಅಥವಾ ಅವ್ರ ಜೊತೆ ಬಂದಿರತಕ್ಕಂಥ ಆತ್ಮಗಳು ದೇಹದೊಳಗಡೆನೇ ಇರ್ತವೆ. ಏ ನಡಿ ಇವ್ರು ದೇವ್ರು ಕೊಡೋಕ್ಲ, ಇದೆಲ್ಲ ಆಗ್ತಲ್ಲ, ಸುಮ್ಮನೆ ಯಾಕೆ ಕಾಯ್ತಾ ಕೂತ್ಕೊಳ್ಳೋದು, ಅಲ್ಲಿ ಮನೆ ಕೆಲಸ ಇದ್ದಾವೆ, ಅದಾಗಬೇಕು ಇದಾಗಬೇಕು, ಆ ವ್ಯವಹಾರ ಐತೆ, ಇದು ಅವ್ರನ್ನ ಮೀಟ್ ಮಾಡಬೇಕು, ಇವ್ರು ಏನೇನೋ ಒಂದು ಕೊಟ್ಬಿಡ್ತಾರೆ, ಎದ್ದೋಗ್ತಾರೆ. ಈಗ ತಪ್ಪು ಯಾರ್ದು? ಈಗ ಯಾವೊಬ್ಬ ಮನುಷ್ಯ ಕೇಳ್ತಾ ಇದ್ದ ತಾಳ್ಮೆಯಿಂದ ನೋಡಬೇಕಲ್ವ, ಬಲಗಡೆ ಆಗಲಿ ಎಡಗಡೆ ಆಗಲಿ ಕಾಯ್ತಾ ಕೂತ್ಕೋಬೇಕಲ್ವ. ಬೇಗ ಎದ್ದೋಗ್ಬಿಟ್ರೆ ಈಗ ಯಾವೊಬ್ಬ ಮನುಷ್ಯ ಬರ್ತಾನೆ, ಇದಕ್ಕೆ ಮುಂಚೆ ಯಾರಾದರೂ ಕೇಳಿದ್ರಾ? ಅಲ್ಲೇನಾದರೂ ಅರ್ಧ ವಿಚಾರಗಳು ನಡೆದಿದ್ದಾವ, ಪೂರ್ಣ ಆಗಿದೆಯೋ, ಈಗ ನಾನು ಕೇಳ್ಬೋದಾ? ಅಲ್ಲಿರ್ತಕ್ಕಂಥ ಆಚಾರ್ಯರನ್ನು ಕೇಳ್ತಾರ, ಹಾಂ ನಾನು, ಅವರಾದ್ಮೇಲೆ ನಾನು, ಅವರಾದ್ಮೇಲೆ ನಾನು, ಈ ರೀತಿಯಾಗಿ ಕೇಳ್ತಕ್ಕಂಥದ್ದಿರುತ್ತೆ. ಅವಸರ ಪಡಲಿ ಭಗವಂತ, ಎಲ್ಲರೂ ಮಕ್ಕಳೇ, ಅವಸರದಿಂದ ಕೇಳಿ ಮಾಡಿ. ಆದರೆ ಒಂದು ನಿಯಮ ಅನ್ನೋದು ಬೇಕಲ್ವ, ಎಲ್ಲರ ಬಗ್ಗೆ ಗಮನವನ್ನು ಹರಿಸ್ಬೇಕಲ್ವ ಮನುಷ್ಯರಾದವರು. ದೇವರು ಕೊಟ್ಟ ನಂತರ ಒಬ್ಬರಿಗೆ ಕೊಟ್ಟರ ನಂತರ ಮತ್ತೊಬ್ರಿಗೆ ಕೊಡ್ತಾನೆ. ಇಲ್ಲಿ ಜೀವನನೇ ಕೊಟ್ಟಿದ್ದಾರೆ, ಭೂಮಿ ಮೇಲೆ ಜೀವನನೇ ಕೊಟ್ಟಿದ್ದಾರೆ, ಇನ್ನು ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸೋದಿಲ್ವ? ನಿಮ್ಮಲ್ಲಿ ಆ ಯೋಗಗಳಿದ್ದರೆ, ಅದಕ್ಕೇನಾದ್ರು ಅಡೆತಡೆಗಳಿದ್ದರೂ ನಿವಾರಣೆ ಮಾಡಿ, ಯೋಗಗಳು ನಿವಾರಣೆ ಮಾಡೋದಿಲ್ವ? ಅದಕ್ಕೆ ಮುಂಚೆ ಅವಸರದಲ್ಲಿ ಹೋಗ್ಬಿಡ್ತಾರೆ ಜನ. ದೇವಸ್ಥಾನಗಳಲ್ಲಿ ಇಂತಹ ಸಂದರ್ಭಗಳನ್ನು ಅವಶ್ಯವಾಗಿ ಗಮನಿಸಬೇಕು. ಈಗ ಬೇರೆಯವರಿಗೆ ಪ್ರಸಾದ ಆಗೋದು ಈ ಮನುಷ್ಯರಿಗೆ ಆಗ್ಬಿಟ್ಟಿರುತ್ತೆ. ಅವ್ರೇನು ಮಾಡ್ತಾರೆ, ಓ ನಾವು ಬಂದ ತಕ್ಷಣ ಪ್ರಸಾದ ಆಗ್ಬಿಡ್ತು, ಇನ್ನು ನನ್ನ ಕಾರ್ಯ ಆಗ್ತವೆ ಅಂತದ್ದು ಅವ್ರಿಗೆ ಕೈ ಮುಗಿತಾರೆ, ಖುಷಿ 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 ಹೊರಗಡೆ ಹೋಗ್ಬಿಡ್ತಾರೆ ಅಂತ ಇಟ್ಕೊಳ್ಳಿ. ಈ ಸಂದರ್ಭದಲ್ಲಿ ದೂಷಣೆ ಯಾರಿಗೆ ಮಾಡಬೇಕು? ದೇವರು ಫಲ ಕೊಟ್ಟಿದ್ದು ಅಥವಾ ಮನುಷ್ಯನ ಆ ಸಮಯ ಪ್ರಜ್ಞೆನೋ? ಈಗ ಯಾರಿಗೆ ಪ್ರಸಾದ ಆಯಿತು ಅವರಿಗೆ ಕಾರ್ಯ ಆಗೋದಿಲ್ಲ, ಏಕೆಂದರೆ ದೇವ್ರು ಕೊಟ್ಟಿರೋದೇ ಇಲ್ಲ, ದೇವ್ರು ಕೊಟ್ಟಿರೋದು ಬೇರೆ ಕೊಟ್ಟಿರೋದು. ಇವ್ರು ಹೋಗಿ ನೋಡ್ಕೊಂಡಿರ್ತಾರೆ, ಇವ್ರು ಹೋದ ತಕ್ಷಣ ಪ್ರಸಾದ ಆಯ್ತು ಅಂತೇಳಿ ಓಡೋಗ್ಬಿಡ್ತಾರೆ. ಅಲ್ಲಿ ಕೂರೋದಿಲ್ಲ, ನಿಲ್ಲೋದಿಲ್ಲ, ಕೆಲಸ ಆಯ್ತಲ್ಲ, ಕೆಲಸ ಮುಗೀತಲ್ವಾ, ಈ ಕೆಲಸ ಅವ್ರು ಏನಕ್ಕೆ ಬಂದಿರ್ತಾರೆ ಅದಾಗ್ಬಿಟ್ಟು ಮುಗೀತಲ್ಲ, ಇನ್ನು ದೇವಸ್ಥಾನಕ್ಕೆ ದೇವ್ರು ಯಾಕೆ? ಆ ಸಂಯಮ ಇಲ್ಲ, ಕೂತ್ಕೊಳ್ಳೋದಿಲ್ಲ, ಪ್ರಾರ್ಥನೆ ಮಾಡೋದಿಲ್ಲ, ಏನು ಕೇಳೋದಿಲ್ಲ, ಹೇಳೋದಿಲ್ಲ. ಹಾಂ ಪ್ರಸಾದ ಆಯಿತು ಆಯಿತು ಆಯಿತು, ಇನ್ನು ಆಗ್ಬಿಡುತ್ತೆ ನಡಿ, ನಿನ್ನ ಕೆಲಸ ಆಗ್ಬಿಡುತ್ತೆ ಅಂತ ಇದ್ದವ್ರನ್ನ ಜೊತೆಲಿ ಕರ್ಕೊಂಡು ಯಾರು ಮುಖ್ಯವಾಗಿರ್ತಕ್ಕಂಥವ್ರು ಯಾರು ಇರ್ತಾರೆ, ಇಲ್ಲ ಕುಟುಂಬದವ್ರು ಯಾರು ಇದ್ದರೆ ಅವ್ರು ಹೊರಟು ಬಂದುಬಿಡ್ತಾರೆ. ಆ ಸಂದರ್ಭದಲ್ಲಿ ಕಾರ್ಯವನ್ನು ಮಾಡ್ತಾರೆ, ಇರ್ತಕ್ಕಂಥ ದುಡ್ಡನ್ನು ವಿನಿಯೋಗಿಸ್ತಾರೆ, ಎಸ್ಟೇಟ್ಗಳಿಗೆ ಹಾಕ್ತಾರೆ, ಭೂಮಿಗೆ ಹಾಕ್ತಾರೆ, ಯಾವುದೋ ಒಂದು ಮನೆಗೆ ಮಾಡಬೇಕಂತ ಹಾಕ್ತಾರೆ, ಯಾವುದಾದ್ರೂ ಅರ್ಧಕ್ಕಾದ್ಮೇಲೆ ಸಿಗಾಕೊಬಿಡುತ್ತೆ.
ಇಲ್ಲಿ ಈ ರೀತಿಯಾಗಿ ಒಂದು ಪ್ರೇರಣೆಯನ್ನು ಕೊಟ್ಟು ಅಂತಹ ಅವಘಡದ ಸ್ಥಿತಿಗೆ ತರ್ತಕ್ಕಂಥದ್ದೇ ಅವರ ಜೊತೆ ಇರ್ತಕ್ಕಂಥ ನೆಗೆಟಿವ್ ಆತ್ಮಗಳು. ಅದಕ್ಕೆ ದೋಷನಾರು ಕಾರಣ ಇರ್ಬೋದು, ತಾಂತ್ರಿಕ ಮಾಂತ್ರಿಕ ಕಾರ್ಯಗಳು ಇರ್ಬೋದು, ವಾಮಾಚಾರಗಳ ಕಾರಣ ಇರ್ಬೋದು, ಯಾವುದಾದ್ರು ಫಾಲ್ತೂ ಆತ್ಮಗಳಿರ್ಬೋದು, ಅಥವಾ ನಿಮಗೆ ಎದುರಿಗೆ ಇರ್ತಕ್ಕಂಥವ್ರು ಯಾರು ಹೊಟ್ಟೆ ಕಿಚ್ಚಿಗೆ ಏನಾದರೂ ಶಕ್ತಿಗಳನ್ನು ನಿಮ್ಮ ಮನೆಯನ್ನು ಪೂರ್ಣ ನೆಲಸಮ ಮಾಡಬೇಕು ಅಂತ ಬಿಟ್ಟಿದ್ರೆ ಆ ಶಕ್ತಿಗಳು ಯಾವ್ದಾರು ಇರ್ಬೋದು. ಆ ಪ್ರೇರಣೆ ಕೊಟ್ಟು ನೋಡ್ಕೊಂಡಿರ್ತಾವೆ. ಆತ್ಮಗಳಿಗೆ ನಿರ್ಬಂಧ ಇದೆಯಾ? ಆ ಸಂದರ್ಭದಲ್ಲಿ ಹೊರಗಡೆ ಇರ್ತಾವೆ, ನೋಡ್ತಾವೆ, ಗೊತ್ತಾಗುತ್ತೆ, ಅನಲೈಸ್ ಮಾಡ್ತಾವೆ, ಯಾರು ಹೋಗಿದ್ದಾರೆ, ಯಾವ ಟೈಮಲ್ಲಿ ದೇವ್ರು ಕೊಡ್ತಾನೆ, ಏನು ಮಾಡ್ತಾರೆ, ಅವೆಲ್ಲ ನೋಡ್ತಾವೆ. ಯಾಕೆಂದ್ರೆ ಆತ್ಮನ ಯಾಕೆ ದೂರ ಮಾಡ್ತಾರೆ ಭಗವಂತ? ಈಗ ದೇಹ ಇರ್ತಕ್ಕಂಥವ್ರು ಮುಂದೆ ಮುಂದೆ ಸತ್ತೋಗೋದಿಲ್ವ? ಹಾಗಾದ್ರೆ ಇವ್ರಿಗೇನು ಅಸ್ತಿತ್ವನೇ ಇಲ್ವ? ದೇಹ ಇರೋರು ಮಾತ್ರ ಬದುಕೋದಾ? ದೇಹ ಕಳ್ಕೊಂಡ ನಂತರದಲ್ಲಿ ಆತ್ಮಗಳಿಗೇನು ಅಸ್ತಿತ್ವನೇ ಇಲ್ವಾ? ಅವ್ರಿಗೂ ದೇವ್ರೇನೆ, ದೇಹ ಇರೋರ್ಗೂ ದೇವ್ರೇನೆ, ದೇಹ ಇಲ್ದಿದ್ದವ್ರಿಗೂ ದೇವ್ರೇನೆ. ಹಾಗಾಗಿ ಇಬ್ಬರಿಗೂ ಸಮಾನ ಅವಕಾಶ ಇದೆಲ್ಲ ಇಟ್ಟಿರ್ತಾರೆ, ಅಧಿಕಾರಗಳನ್ನು ಇಟ್ಟಿರ್ತಾರೆ. ಹಾಗಾಗಿ ದೇಹ ಇರೋರು, ದೇಹ ಇಲ್ದಿದ್ದವರು ಎಲ್ಲರೂ ಭಗವಂತನ ಸಂತಾನನೇ. ಆ ಸಂದರ್ಭದಲ್ಲಿ ಆತ್ಮಗಳ ಜೊತೆಲಿದ್ದರೆ ಅವ್ನು ನೋಡ್ತಾವೆ, ಮಾಡ್ತವೆ. ಅವ್ನು ಈ ಟೈಮಲ್ಲಿ ಕಳಿಸ್ಬಿಡೋಣ, ಇವ್ನು ಸಿಕ್ಕಾಕ್ಸೋಣ, ಈ ಮನುಷ್ಯನ ಈ ಕುಟುಂಬ ಸಿಕ್ಕಾಕ್ಸೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡು ಹಾಗಾದರೆ ದೇವರು ಶಿಕ್ಷೆ ಕೊಡೋದು ಖಂಡಿತ ಕೊಡ್ತಾರೆ. ಅಲ್ಲಿ ಏನಾದ್ರು ಮೋಸ ಇದ್ರೆ ಆತ್ಮಗಳು ಮಾಡ್ತಾರೆ, ಅವ್ರ ತಲೆ ಮೇಲೆ ಕೊಂಬಿಲ್ಲ ಅಲ್ವಾ? ಆತ್ಮಗಳು ಮೋಸವನ್ನು ಮಾಡಿದ್ರೆ ಮನುಷ್ಯನಿಗೆ, ಅವು ಮೋಸ ಮಾಡ್ಲಿಕ್ಕೆ ಭೂಮಿ ಮೇಲೆ ಹುಟ್ಟು ಬಂದಿರೋದು, ಅನ್ಯಾಯ ಮಾಡ್ಲಿಕ್ಕೆ, ತೊಂದರೆ ಮಾಡ್ಲಿಕ್ಕೆ ಹುಟ್ಟು ಬಂದಿರೋದು. ಹಾಗಂದ್ರೆ ಅವು ತೊಂದರೆ ಮಾಡ್ತಾವೆ, ಅವಕ್ಕೂ ತೊಂದರೆ ಮಾಡ್ಬೋದಲ್ವಾ? ಈಗ ತೊಂದರೆ ಮನುಷ್ಯ ಆತ್ಮಗಳಿಗೆ ತೊಂದರೆ ಮಾಡೋದು, ಆತ್ಮಗಳು ಮನುಷ್ಯನಿಗೆ ತೊಂದರೆ ಮಾಡೋದಂದ್ರೆ ಇಲ್ಲಿ ಮನುಷ್ಯನ ಜೀವನ ಎಂಬತಕ್ಕಂಥ ಸೃಷ್ಟಿಗೆ ಅರ್ಥ ಏನಿರುತ್ತೆ ಅಲ್ವಾ? ಆತ್ಮಗಳು ಮನುಷ್ಯನಿಗೆ ತೊಂದರೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ, ಮನುಷ್ಯ ಆತ್ಮಗಳಿಗೆ ತೊಂದರೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. ಹಾಗಿದ್ಮೇಲೆ ಯಾರು ಯಾರಿಗೂ ತೊಂದರೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ ಅಂತ ಸಂದರ್ಭದಲ್ಲಿ ದೇವರಿಗೂ ದೇವರ ಸ್ಥಾನದಲ್ಲೂ ಕೂಡ ಈ ರೀತಿಯಾಗಿ ಹಾನಿಕಾರಕ ಕಾರ್ಯಗಳು ಮಾಡೋರು ಶಿಕ್ಷೆ ಆಗುತ್ತೆ ಆತ್ಮಗಳಿಗೆ. ಅವು ಅನ್ಯಾಯದಿಂದ ಆ ರೀತಿಯಾಗಿ ಮಾಡಿದರೆ, ಆ ರೀತಿಯಾಗಿ ಈಗ ಮನುಷ್ಯ ತನಗೆ ಸಮಸ್ಯೆ ಇರುತ್ತೆ, ದೋಷ ಇರುತ್ತೆ, ನಿವಾರಣೆ ಮಾಡ್ಕೊಳ್ಳಲ್ಲ. ಆ ದೇವಸ್ಥಾನಕ್ಕೆ ಹೋಗ್ಬಿಡೋಣ, ಹಿಂಗೆ ತೊಗೊಬಿಡೋಣ, ದೇವ್ರ ಬಲದ ಮೇಲೆ ಹೆಂಗೋ ಒಂದು ಕಾರ್ಯ ಮಾಡ್ಬಿಡೋಣ, ದೋಷ ಪರಿಹಾರ ಮಾಡ್ಕೊಳ್ಳಲ್ಲ. ಆಗ ಆತ್ಮಗಳು ಅವ್ನಿಗೇನು ಸಿಗಬಾರ್ದು, ಅವ್ನ ಹಾನಿಗೆ ಉಂಟಾಗಲಿ, ಆ ಮನುಷ್ಯನಿಗೆ ಉಂಟಾಗಲಿ, ಕುಟುಂಬಕ್ಕೆ ಉಂಟಾಗಲಿ ಹಾನಿ ಅಂತ ಹೇಳ್ಬಿಟ್ಟು ಕುರ್ಕೊಬಿಡೋಣ, ಹಾಗೆ ಆ ರೀತಿ ಮಾಡಿಸ್ಕೋಗ್ತಾವೆ. ಆಗ ದೇವ್ರ ಆತ್ಮಗಳಿಗೆ ಶಿಕ್ಷೆ ಕೊಡೋದಿಲ್ಲ, ಮನುಷ್ಯನ ಕೊಡ್ತಾನೆ. ಮೊದಲು ನಿನ್ನ ತಪ್ಪನ್ನು ಸರಿ ಮಾಡ್ಕೊ ನೀನು ಅಂತ ಹೇಳಿ. ಆ ಸಂದರ್ಭದಲ್ಲಿ ಅವ್ರು ತಪ್ಪನ್ನು ಸರಿ ಮಾಡ್ಕೊಳ್ದಲ್ಲೇ ತನಗೆ ಮನೆ ಬೇಕು, ನನಗೆ ಹೆಂಡತಿ ಮಕ್ಕಳು ಬೇಕು, ನನಗೆ ಗಂಡ ಮನೆ ಬೇಕು, ನನಗೆ ಅಧಿಕಾರ ಬೇಕು, ಸ್ಥಾನ ಬೇಕು, ಪ್ರಶಸ್ತಿ ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳಿ ಹೋಗ್ಬಿಟ್ರೆ ನೊಂದವ್ರು ಎಲ್ಲಿಗೆ ಹೋಗ್ಬೇಕು? ಆತ್ಮಗಳ ರೂಪದಲ್ಲಿ ಇರೋರು ಅವರು ದೇಹ ಕಳ್ಕೊಂಡಿರೋರಲ್ವಾ? ಅವರು ಮನುಷ್ಯರಾಗಿ ಹುಟ್ಟಿದ್ರು, ಅವ್ರಿಗೆ ಅನ್ಯಾಯ ಆದ್ರೆ ಅವ್ರು ಯಾರನ್ನ ಕೇಳ್ತಾರೆ? ದೇವರನ್ನೇ ಕೇಳೋದಲ್ವಾ? ಆ ಸಂದರ್ಭದಲ್ಲಿ ಇವರಿಂದ ನ್ಯಾಯ ಲೆಕ್ಕಾಚಾರದ ನಡೀದೇ ಇದ್ರೆ ಆಗ ದೇವಸ್ಥಾನಕ್ಕೆ ಬಂದ್ರೂ ಕೂಡ ಆತ್ಮಗಳೇ ಮೋಸ ಮಾಡ್ಕೊಂಡು ಕರ್ಕೊಂಡು ಹೋದ್ರು ದೇವ್ರೇನೂ ಮಾಡೋದಿಲ್ಲ ಅವಕ್ಕೆ. ಇದು ಒಂದು ವಿಷಯ ಆಯಿತು. ಎರಡನೇ ವಿಷಯಕ್ಕೆ ನಾವು ಹೋಗೋದಾದ್ರೆ, ಯಾರು ಪ್ರಸಾದವನ್ನು ಕೇಳ್ತಕ್ಕಂತಹ ಕಾರ್ಯವನ್ನು ಮಾಡ್ತಾರೆ, ಆ ಸಂದರ್ಭದಲ್ಲಿ ಒಂದಲ್ಲದೆ ಒಂದು 3 ದೇವರಿಗೆ ಹೋಗಿರ್ತಾರೆ ಅಂತ ಇಟ್ಕೊಳ್ಳಿ, ಅಥವಾ ಒಂದು 5 ದೇವರಿಗೆ ಹೋದ್ರು ಅಂತ ಇಟ್ಕೊಳ್ಳಿ. ಈಗ 3 ದೇವರಿಗೆ ಹೋದಾಗ 2 ದೇವರಲ್ಲಿ ಸಾತ್ವಿಕ ಪೂಜೆ ನಡೀತಾ, ಅಥವಾ ಒಂದು ದೇವರಲ್ಲಿ ಸಾತ್ವಿಕ ಪೂಜೆ ನಡೀತಾ ಅಂದರೆ ಅಲ್ಲಿ ಪ್ರಾಣಿಗೆ ಬಲಿ, ಹಿಂಸೆ, ರಕ್ತ ಇದೆಲ್ಲ ಕೊಡೋದಿಲ್ಲ, ಒಂದು ಜೀವಕ್ಕೆ ಹಾನಿ ಉಂಟು ಮಾಡೋದಿಲ್ಲ. ಅಲ್ಲಿ ಸಕಾರಾತ್ಮಕ ಪೂಜೆ ನಡೀತೆ, ಬೆಳಗ್ಗೆ ಸಾಯಂಕಾಲ ಸಕಾರಾತ್ಮಕ ಪೂಜೆ ನಡೀತೆ, ದೈವಿ ಶಕ್ತಿ ಇರುತ್ತೆ, ಅಲ್ಲಿ ಪ್ರಸಾದ ಕೊಟ್ಬಿಡ್ತಾರೆ. ಇವ್ರಿಗೆ ಇನ್ನೂ ನಂಬಿಕೆ ಇಲ್ಲ, ಇನ್ನೊಂದೆರಡು ದೇವ್ರ ಬಲ ತಗೊಳ್ಳೋಣ ನಡಿ, ಆ ದೇವ್ರಿಗೆ ಹೋಗ್ಬರೋಣ, ಈ ದೇವ್ರಿಗೆ ಹೋಗ್ಬರೋಣ ಅಂತ ಅಂದ್ಕೊಂಡು ಏನೋ ಒಂದು ಅಂದ್ಕೊಂಡು ಹೋಗ್ಬಿಡ್ತಾರೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಇನ್ನೆರಡು ಯಾವ ದೇವಸ್ಥಾನಕ್ಕೆ ಹೋಗ್ತಾರೆ, ಅಲ್ಲಿ ಪ್ರಾಣಿಗಳಿಗೆ ಬಲ ಕೊಡ್ತಾರೆ. ಎಲ್ಲಿ 4 ಕಾಲಿಂದು 2 ಕಾಲಿಂದು ಈ ರೀತಿಯಾಗಿ ಪ್ರಾಣಿಗಳನ್ನು ಕೊಡಲಾಗತ್ತೆ, ಕೊಡ್ತಾರೆ, ಹರಕೆ ಮಾಡ್ಕೊಬರ್ತಾರೆ, ನಮ್ಗೆ ಈಗ ಸಿಗುತ್ತೆ ಅಂತ. ನೀವು ಗಮನಿಸಿ, ನಾನು ಮೊದಲೇ ಹೇಳಿದೆ, ಆತ್ಮಗಳಾಗಲಿ ಮನುಷ್ಯನಾಗಲಿ ಭಗವಂತನ ಸಂತಾನ. ಮನುಷ್ಯನ ದೇಹದೊಳಗಡೆ ಇರೋದೂ ಆತ್ಮನೇ, ದೇಹ ಇಲ್ಲದೇ ಇದ್ದಾಗಲೂ ಕೂಡ ಆತ್ಮನೇ. ಹಾಗಾಗಿ ಇಬ್ಬರಿಗೂ ಸಮಾನ ಅವಕಾಶ ಎಂಬತಕ್ಕಂಥದ್ದಿದೆ. ಹಾಗಾಗಿ ದೇಹ ಇರ್ತಕ್ಕಂಥವ್ರು ಮಾತ್ರ ದೇವಾಲಯ ಕಟ್ಕೊಂಡು ದೇವರನ್ನು ಪೂಜೆ ಮಾಡಬೇಕು ಅಂತೇನಿಲ್ಲ. ಆತ್ಮಗಳು ಕೂಡ ಅವುಗಳಿಗೆ ಬೇಕಾಗಿರ್ತಕ್ಕಂಥ ಮನುಷ್ಯನ ಆಯ್ಕೆ ಮಾಡಿಕೊಂಡು ಅವ್ರನ್ನ ಇಟ್ಕೊಂಡು ಕೂಡ ಪ್ರಾಣಿ ಇತ್ಯಾದಿ ಇದನ್ನೆಲ್ಲ ಕೊಟ್ಕೊಂಡು ಅವುಗಳು ಪೂಜೆ ಮಾಡ್ಕೋತಾವೆ, ಅವುಗಳು ಕಾರ್ಯವನ್ನು ಮಾಡ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಏನು ಪ್ರಾಣಿಗಳ ಬಲಿಯನ್ನು ಕೊಡಲಾಗುತ್ತೆ, ಆ ಸಂದರ್ಭದಲ್ಲಿ ಭಗವಂತ ಏನು ಪ್ರಾಣಿಗಳನ್ನು ತಿನ್ನೋದಿಲ್ಲ. ಭಗವಂತ ಯಾರು ತಿನ್ನೋದು? ಆತ್ಮಗಳು ಯಾವಿರ್ತವೆ ಅವರೇ ತಿನ್ನೋದು. ಅವರೇ ಆ ರೀತಿಯಾಗಿ ಅದರಲ್ಲಿ ಬರ್ತಕ್ಕಂಥ ಸ್ವಾದ ಏನಿದೆ ಅದನ್ನು ಮಾತ್ರ ತಗೋತಾರೆ. ಅವ್ರಿಗೇನು ದೇಹ ಇರೋದಿಲ್ಲ ಅಲ್ವಾ, ಆ ವಾಸನೆ ಏನು ಬರುತ್ತೆ ಅದನ್ನು ತಗೋತಾವ, ಅದನ್ನು ತಿಂತಾವ, ಸ್ವೀಕರಿಸ್ತಾ. ಇಲ್ಲಿ ನೀವು ಗಮನಿಸಿ, ಇಡೀ ಸೃಷ್ಟಿಯನ್ನು ಜಗತ್ತನ್ನು ಸೃಷ್ಟಿ ಮಾಡಿರ್ತಕ್ಕಂಥವ್ರು ಸಾಲಕ್ಕೆ ಬಿದ್ದಿದ್ದಾರೆ ದೇವರು. ನೀನು ಕುರಿ ಕೊಡು, ನೀನು ಕೋಳಿ ಕೊಡು, ನೀನು ಹಂದಿ ಕೊಡು, ಅಥವಾ ನೀನು ಕೋಣನ್ ಕೊಡು, ಈ ರೀತಿಯಾಗಿ ನೀನು ಇಂತಿಂಥದ್ದು ನನಗೆ ಪ್ರಾಣಿ ಬಲಿ ಕೊಡು ಅಂತ ಕೇಳೋದಕ್ಕೆ ಭಗವಂತ ಇಲ್ಲಿ ಸಾಲ ತಗೊಂಡು ಬಂದಾರ ಭೂಮಿಗೆ? ಕುರಿ ಕೋಳಿ ಅದು ಅವರು ಅದೇ ಯಾರ ಸೊತ್ತು, ಅವ್ರದ್ದು ಯಾರ್ದದು, ಅವ್ರದ್ದು ಇದು ಯಾವುದು ನಂದಲ್ಲ, ಅದನ್ನು ಅವ್ರು ತಗೋಬೇಕು. ನಾನು ಕೊಡ್ತೀನಿ, ಲಂಚ ಕೊಡೋದು ದೇವರಿಗೆ, ಆಗ ತಗೋಬೇಕು. ಪ್ರಾಣಿ ಪಕ್ಷಿ ಸೃಷ್ಟಿ ಮಾಡಿರೋರು ಯಾರು? ಭಗವಂತನ ಸೃಷ್ಟಿ ಅಲ್ಲದೆ ಹೊರತಾಗಿ ಏನಿದೆ? ಭಗವಂತ ಸಾಲಕ್ಕೆ ಬಿದ್ದಿತ್ಯಾ? ನೀನು ನನಗೆ ಇದು ಲಂಚ ಕೊಡು, ನಾನು ನಿನಗೆ ಇದು ಮಾಡ್ತೀನಿ. ಈಗ ಭಗವಂತನೇ ಕುರಿ ಕೋಳಿ ಇತ್ಯಾದಿ ಇಂಥದ್ದೇನಾದ್ರು ನಾನು ತಗೋತೀನಿ, ನನಗೆ ಇಂಥದ್ದನ್ನು ಬಲಿ ಕೊಡು ಅಥವಾ ನನಗೆ ಇಂಥದ್ದನ್ನು ತಿನ್ನಲಿಕ್ಕೆ ಕೊಡು, ಆಗ ನಾನು ನಿನಗೆ ಕೆಲಸ ಮಾಡಿಕೊಡ್ತೀನಿ ಅಂದರೆ ಅದು ವ್ಯವಹಾರ ಆಯಿತು ಅಲ್ವೇ? ಈಗ ಪ್ರಾಣಿ ಪಕ್ಷಿಗಳನ್ನು ಕೊಡು ಅಂತ ಅದು ಕೇಳಿದೆ ಅಂತ ಇಟ್ಕೊಳ್ಳಿ. ಈಗ ಒಂದು ಕುರಿನ ಅದು ತಿನ್ನೋದಕ್ಕೆ ಯೋಗ್ಯತೆ ಇಲ್ಲ, ಅದು ಸಂಪಾದನೆ ಮಾಡಿಕೊಂಡು ಒಂದು ನಾಲ್ಕು ಕಾಲಿನ ಪ್ರಾಣಿನ ಅದು ಸಂಪಾದನೆ ಮಾಡ್ಕೊಂಡು ತಿನ್ನೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ನಿಮ್ಗೇನು ಜಾಬ್ ಕೊಡ್ತೈತೆ, ನಿಮ್ಗೇನು ಮಕ್ಳು ಕೊಡ್ತೈತೆ, ನಿಮ್ಗೇನು ಮದುವೆ ಮಾಡಿಸ್ತೈತೆ, ಅದ್ರ ಶಕ್ತಿ ಎಲ್ಲಿಂದ ಬರ್ತೈತೆ ದೇವ್ರಿಗೆ ಕೊಡೋದಕ್ಕೆ? ಅದೇನು ಆ ಥರದಲ್ಲಿ ಯಾವ್ದಾದ್ರು ಶಾಸ್ತ್ರದಲ್ಲಿದೆಯಾ, ಯಾವ್ದಾದ್ರು ವಿಧಾನದಲ್ಲಿದೆಯಾ? ದೇವರು ಮಕ್ಳನ್ನ ಕೊಡ್ತಾರೆ, ಆದರೆ ಪ್ರಾಣಿ ತೊಗೊಂಡು ತಿನ್ನೋಕ್ಕಾಗಲ್ಲ. ಅವರು ಮದುವೆ ಮಾಡಿಸ್ತಾರೆ, ಆದರೆ ಈ ಪ್ರಾಣಿ ಪಕ್ಷಿ ಏನಿದೆ ಅದನ್ನು ಸಂಪಾದನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಈ ಥರದಲ್ಲಿ ಎಲ್ಲರೂ ವರ್ಣನೆ ಇದೆಯಾ? ದೇವರ ಅಶಕ್ತ ಪ್ರಾಣಿಗಳನ್ನು ತಿನ್ನೋದಕ್ಕೆ, ಪ್ರಾಣಿಗಳನ್ನು ಸಾಕೊಳ್ಳೋದಕ್ಕೆ, ಅವನೇ ಒಂದೇ ಸರಿ ಎಲ್ಲ ನುಂಗೋದಕ್ಕೆ, ರಕ್ತ ಕುಡಿಯೋದಕ್ಕೆ ಆಗೋದಿಲ್ಲ ಅವನಿಗೆ, ದೇವ್ರಿಗೆ ಆಗೋದಿಲ್ಲ. ಇದು ಮನುಷ್ಯ ಮಾತ್ರ ಕೊಡಬೇಕು. ಎಲ್ಲಾರು ಇದೆಯಾ ವರ್ಣನೆ? ಎಲ್ಲಾದ್ರು ಶಾಸ್ತ್ರದಲ್ಲಿ ಉಲ್ಲೇಖ ಇದೆಯಾ? ಓದಿದ್ದೀರಾ, ತಿಳಿದಿದ್ದೀರಾ? ಗ್ರಂಥಗಳಲ್ಲಿ ಇದ್ದಾವ, ಎಲ್ಲಿದ್ದಾವೆ? ಯಾರಾದ್ರೂ ಹೇಳಿದ್ದಾರೆ, ಹಿರಿಯರು ಹೇಳಿದ್ದಾರಾ? ಈಗ ಅವ್ರಿಗೆ ಶಕ್ತಿ ಇಲ್ಲ, ನಿಮ್ಮನ್ನು ಕೇಳ್ತಾರೆ, ನೀವು ಕೂಡ ಲಂಚಕ್ಕೆ ಅವ್ರು ಆಸೆ ಬೀಳ್ತಾರೆ ಅಂತ ಅಂದರೆ ಅವರೆಂಥ ದೇವರು? ಅವ್ರಿಗೆ ದೇವ್ರಿಗೆ ಶಕ್ತಿ ಎಲ್ಲಾದರೂ ಎಲ್ಲೈತೆ? ಅವ್ರ ಮಕ್ಕಳೇ ಕೊಡ್ತಾರೆ ನಿಮಗೆ.
ಅವ್ರಿಗೆ ಶಕ್ತಿ ಇದ್ರೆ ತಾನೇ ನಿಮಗೆ ಮಕ್ಕಳನ್ನ ವರ ಕೊಡೋದಕ್ಕಾಗೋದು, ಮದುವೆ ಮಾಡಿಸೋದಕ್ಕಾಗೋದು, ಮನೆ ಕಟ್ಸ್ಕೊಡೋಕ್ಕಾಗೋದು. ಎಸ್ಟೇಟು, ಹೆಸರು, ಕೀರ್ತಿ, ಪ್ರತಿಷ್ಠೆ, ಅಧಿಕಾರ ಇದನ್ನೆಲ್ಲ ಅವ್ರಿಗೆ ಶಕ್ತಿ ಇದ್ರೆ ತಾನೇ ಕೊಡೋಕ್ಕಾಗೋದು. ಅಷ್ಟೇ ಶಕ್ತಿ ಇದ್ಮೇಲೆ ನಿಮ್ಮ ಹತ್ರ ಕುರಿಯೇ ಕೇಳ್ತಾರೆ, ನಾಲ್ಕು ಕಾಲಿಂದ ಕೇಳ್ತಾರೆ, ಎರಡು ಕಾಲಿಂದ ಕೇಳ್ತಾರೆ. ಹಾಂ, ನನಗೆ ಅದನ್ನು ಕೊಡು. ಅದನ್ನು ಕೇಳೋರು ಯಾರು ಹೇಳಿ? ಯಾರ ಹತ್ರ ಯಾವುದಿಲ್ಲ, ಯಾರ ಹತ್ರ ಯಾವುದಿಲ್ಲ, ಆತ್ಮಗಳಿಲ್ಲ. ಮನೆ ಕಳ್ಕೊಂಡಿರ್ತವೆ, ಜಮೀನು ಕಳ್ಕೊಂಡಿರ್ತವೆ, ಹೆಂಡ್ತಿ ಮಕ್ಳು ಕಳ್ಕೊಂಡಿರ್ತಾರೆ, ಅವರು ಗಂಡನ ಮಕ್ಳು ಕಳ್ಕೊಂಡಿರ್ತಾರೆ, ಹೆಂಗೆ ಹೆಣ್ಣಾತ್ಮನ ಗಂಡ ಆತ್ಮನು ಎಲ್ಲ ಕಳ್ಕೊಂಡಿರ್ತಾರೆ. ಅವ್ರಿಗೆ ಆಹಾರ ಕೊಡೋರು ಯಾರು? ನೀರು ಕೊಡೋರು ಯಾರು? ಅವ್ರನ್ನ ಆದರ್ಸೋರು ಯಾರು? ಅವ್ರ ಹತ್ರ ಇಲ್ಲ. ಈಗ ತಪ್ಪು ಮಾಡ್ಕೊಂಡು ಖಾಲಿ ಕೈಲಿ ಕೂತಿದ್ದಾರೆ. ಬೋಳ್ಗೈ ಅಂತ ಹೇಳ್ತಾರೆ ನೋಡಿ, ಹಾಗೆ ಏನಿಲ್ಲ, ಎಲ್ಲ ತಲೆ ಕೂದಲು ಬೋಳ್ಸ್ಕೊಂಡಿರ್ತಾರಲ್ಲ ಬುರುಡೆ, ಆ ರೀತಿ ಸ್ಥಿತಿನಲ್ಲಿರ್ತಾರೆ. ಅವರೇ ಕೇಳೋದು. ಅವ್ರಿಗೆ ಶಕ್ತಿ ಇದ್ದರೆ, ಅವ್ರಿಗೆ ಕ್ಷಮತೆ ಇದ್ದರೆ ಅವರು ಸಂಪಾದನೆ ಮಾಡ್ಕೊಡ್ತಾರೆ. ದೈವದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಎಷ್ಟೆಷ್ಟು ಆತ್ಮಗಳು ದೇವರಲ್ಲಿ ಶರಣಾಗತಿಯಾಗಿದ್ದಾವೆ ತಪ್ಪು ಮಾಡ್ಕೊಂಡು ಕೊನೆಗೆ ಗೊತ್ತಾದ ಮೇಲೆ ಅಲ್ಲಿ ದೇವ್ರ ಸೇವೆ ಮಾಡ್ತಾರೆ, ಮನುಷ್ಯರ ಸೇವೆ, ಮನುಷ್ಯರಿಗೆ ಬೇಕಾದಂಥ ಅನುಕೂಲವನ್ನು ಮಾಡಿಕೊಡ್ತಾವೆ, ಅಲ್ಲಿ ಕೂಡ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಇವು ಹಂಗೆ ಮಾಡ್ಬೋದಲ್ಲ, ಅದನ್ನು ಬಿಟ್ಟು ಯಾಕೆ ಪ್ರಾಣಿ ಪಕ್ಷಿಗೆ ಹೋಗ್ತವೆ? ಅವ್ರ ಹತ್ರ ಏನಿಲ್ಲ, ಅವರೇ ಕೇಳ್ತಾ ಇರೋದು. ಅವರು ದೇವ್ರನ್ನ ಪೂಜೆ ಮಾಡ್ತಾರೆ, ಅವ್ರಿಗೇನು ದೇವ್ರಲ್ವಾ? ಮನುಷ್ಯರಿಗೆ ಮಾತ್ರ ದೇವ್ರಾ? ಮನುಷ್ಯರಿಗೆ ಆತ್ಮಗಳಿಗೆ ಇಬ್ರಿಗೂ ದೇವ್ರೇನೆ. ಹಾಗಾಗಿ ಅವರು ದೇವ್ರನ್ನ ಸ್ಥಾಪನೆ ಮಾಡ್ಕೋಬೋದು, ದೇವ್ರ ಮುಖ ಸಿರಿ ಹಾಕ್ಬೋದು, ದೇವ್ರ ರೂಪ ಇದು ಮಾಡ್ಕೊಂಡು ಪ್ರಾರ್ಥನೆ ಮಾಡ್ತಾರೆ. ನೀನು ಪೂಜೆ ಮಾಡಬೇಡ ಅಂತ ಯಾಕೆ ಹೇಳ್ತೈತೆ ದೇವರು? ಹಂಗಾದ್ರೆ ಆತ್ಮಗಳಾದ್ಮೇಲೆ ಕೈ ಬಿಟ್ಬಿಡ್ತಾರಾ? ಅವ್ರಿಗೆ ಉದ್ಧಾರ ಬೇಡವಾ? ಅವ್ರನ್ನ ಕಾಪಾಡೋರು ಯಾರು? ಅವ್ರ ರಕ್ಷಣೆ ಮಾಡೋರು. ಮತ್ತೆ ಇನ್ನೊಂದು ಪುನರಪಿ ಜನನ ಪುನರಪಿ ಮರಣ, ಮತ್ತೆ ಇನ್ನೊಂದು ಸರಿ ಲೆಕ್ಕಾಚಾರ ಮಾಡಿ ಇನ್ನೊಂದು ಜನ್ಮ ಕೊಡೋರು ಯಾರು? ಅದು ತಪ್ಪು ಮಾಡಿದೆ ಅಂತ ಶಿಕ್ಷೆ ಕೊಟ್ಟು ಒಂದೇನೋ ನಿಮ್ಮ ಮಕ್ಕಳು ತಪ್ಪು ಮಾಡಿದ್ರು ಅಂತ ಹೇಳಿ ಹಾಗೆ ಬಿಟ್ಬಿಡ್ತೀರ. ಅವ್ರಿಗೆ ಹೊಡೆದು ಕರ್ಕೊಂಡು ಬಂದು ಮತ್ತು ನಾಳೆ ದಿವಸ ಹೊಸ ಬಟ್ಟೆ ಕಳಿಸಿ ಸ್ಕೂಲಿಗೆ ಟಿಫಿನ್ ಎಲ್ಲ ಇದು ಮಾಡಿ ಎಲ್ಲ ನೀಟಾಗಿ ಮಾಡಿ ತೊಗೊಂಡೋಗಿ ಕಾನ್ವೆಂಟಿಗೆ ಬಿಟ್ಟು ಬರ್ತೀರಾ, ಕಾಲೇಜಿಗೆ ಬಿಟ್ಟು ಬರ್ತೀರಾ, ಎಲ್ಲ ಏನಾರು ಕೆಲಸ ಮಾಡ್ತಿದ್ರೆ ಅಲ್ಲಿಗೆ ಬಿಟ್ಟು ಬರ್ತೀರಾ. ಹ್ಞೂ ಆಯಿತು, ಟಾಟಾ ಬಾಯ್ ಬಾಯ್ ಜೋಪಾನ ಅಂತ ಹೇಳಿ ಬರ್ತೀರಾ. ಮೊದಲು ತಪ್ಪು ಮಾಡಿದೆಲ್ಲ ಇದು ಮಾಡ್ಕೊಬಿಡ್ತೀರಾ, ಎಲ್ಲ ಕ್ಷಮಿಸ್ಬಿಡ್ತೀರಾ. ಹಾಗೆ ಅಲ್ವ ಭಗವಂತ? ಆತ್ಮಗಳು ತಪ್ಪು ಮಾಡಿದ್ರೆ ಕ್ಷಮಿಸ್ತಾನೆ. ಆ ಟೈಮಲ್ಲಿ ಪೂಜೆ ಕಾರ್ಯಗಳನ್ನು ಮಾಡ್ತಾ ಈಗ ಮಾಡ್ತಾನೆ. ಇಲ್ಲಿ ಯಾವ ಸಾತ್ವಿಕ ದೇವರ ಪ್ರಸಾದ ಕೊಟ್ಟಿದ್ದು ಅಲ್ಲಿ ಈ ರೀತಿಯಾಗಿ ಸೇವನೆ ಮಾಡ್ತಕ್ಕಂಥ ಆತ್ಮಗಳು, ಆತ್ಮಗಳ ಹಾವಳಿ ಇದ್ದರೆ ನಿಮ್ಗೆ ಹೊಟ್ಟೆ ಕಿಚ್ಚಿಗೆ ಆಗದೇ ಇದ್ದವರು ಅವರು ಇವರು ಯಾರ್ಯಾರು ಇರ್ತಾರೆ, ಏನೇನಾದರೂ ಒಂದು ಮಾಡಿರ್ತಾರೆ, ಅವ್ರು ಸಹಾಯ ಪಡಿತಾರೆ. ಅದನ್ನು ಬಿಟ್ಟು ಇಲ್ಲಿಗೆ ಹೋಗ್ತೀರಾ, ಆಗ ಪೈಪೋಟಿ ನಡೀತಾವೆ. ಅವು ಸುಳ್ಳು ಪ್ರಸಾದನೂ ಕೊಡ್ತಕ್ಕಂಥದ್ದಿರುತ್ತೆ. ಬೇಕಾದರೆ ನೀವು ಕೇಳಿ ನೋಡಿ, ಎಷ್ಟು ಜನಕ್ಕೆ ಆಗಿರೋದಿಲ್ಲ. ಅದೇನು ದೇವ್ರು ತಾರತಮ್ಯ ಮಾಡ್ತಾನಾ? ಆ ರೀತಿಯಾಗಿರೋದಿಲ್ಲ. ಯಾವ ಆತ್ಮಗಳ ಹಾವಳಿ ಇರುತ್ತೆ, ಎಲ್ಲಿ ಮಾಂಸಾಹಾರ ಇತ್ಯಾದಿ ಇದನ್ನು ಬಲಿ ಇತ್ಯಾದಿ ಕೊಡಲಾಗುತ್ತೆ ಅಂಥ ಸಂದರ್ಭದಲ್ಲಿ ಅಲ್ಲಿ ಹೆಚ್ಚು ಈ ಕರ್ಮಗಳಲ್ಲಿ ಅಶುದ್ಧ ಕರ್ಮಗಳೇನು ಹೆಚ್ಚಾಗಿ ಉಳಿದಿರ್ತೈತೆ ಅವರೇ ಅಲ್ಲಿ ಬಾಕಿ ಇದ್ಕೊಂಡು ಅವರು ಕೂಡ ಏನೇ ಒಳ್ಳೆ ಕಾರ್ಯ ಮಾಡಿಕೊಂಡು ಏನೋ ಒಂದು ಅನುಕೂಲ ಪಡೆಯೋಣ ಅನ್ನೋ ಒಂದು ಮನಸ್ಥಿತಿನಲ್ಲಿರ್ತಾರೆ. ಅದು ಮನುಷ್ಯನಾಗಿಯೇ ಅನುಕೂಲ ಪಡೀಲಿಲ್ಲ, ಇನ್ನು ಆತ್ಮಗಳಾಗಿ ಪಡೆಯೋದು ಕಷ್ಟ ಸಾಧ್ಯ ಇರುತ್ತೆ. ಈ ರೀತಿ ಕಾರ್ಯ ಮಾಡೋದ್ರಿಂದ ಏನಾಗುತ್ತೆ, ಆಗ ನೀವು ಯಾವ ಸಾತ್ವಿಕ ದೇವರಲ್ಲಿ ಪ್ರಸಾದವನ್ನು ಕೇಳಿರ್ತೀರೋ ಪೂರ್ಣ ಆಗೋದಿಲ್ಲ. ಏಕೆಂದರೆ ನನ್ನ ನಂಬಲಿಲ್ಲ, ಇಲ್ಲಿ ಆ ಕಡೆ ಈ ಕಡೆ ಹೋಗಿದೆ ಜೀವ, ಆಗಲಿ ಎಲ್ಲಾದರೂ ಹೋಗಲಿ, ಅದರ ಕಾರ್ಯ ಅದು ಮಾಡ್ಕೊಳ್ಳಿ ಅಂತ ಸ್ವತಂತ್ರವನ್ನು ಕೊಟ್ಟಿದ್ದಾರೆ, ಸ್ವತಂತ್ರ ಮುಕ್ತವಾಗಿ ಇಟ್ಟಿದ್ದಾರೆ ಮನುಷ್ಯನನ್ನು. ಅದರಿಂದಾಗಿ ದೇವ್ರ ಹತ್ರ ಹೋದರೂ ಪ್ರಸಾದ ಆಗೋದಿಲ್ಲ. ಅಲ್ಲಿ ದೆವ್ವಗಳಿರ್ತಾವೆ, ಅವುಗಳ ಅಡಚಣೆಯನ್ನು ಉಂಟು ಮಾಡ್ತಾವೆ. ಅದೇನು ದೇವರ ಪ್ರಸಾದ ಕೊಟ್ಟು ಇದು ಮಾಡ್ಬೇಕಾ, ನಾವು ಮಾಡ್ಬೋದು ಅಂತ ಇದು ಮಾಡ್ತಾವೆ. ಆ ಸರಿ ತಪ್ಪಿಸ್ತವೆ, ಇನ್ನೊಂದು ಸರಿ ಬರೋಂಗೆ ಮಾಡ್ತವೆ, ಇನ್ನೊಂದು ಸರಿ ಕುರಿ ಕೋಳಿ ಕೊಡೋಂಗೆ ಮಾಡ್ತವೆ. ಅಂಥ ಟೈಮಲ್ಲಿ ಅದು ತಗೋತಾವೆ.
ಮಾಡ್ತಾವೆ. ಒನ್ ಟೈಮಲ್ಲಿ ಮಕ್ಕಳು ಆಗ್ತಾವೆ, ಒನ್ ಟೈಮ್ ಅವ್ರು ಏನು ಕೇಳ್ಕೊಂಡಿರ್ತಾರೆ ಕಾರ್ಯ ಎಲ್ಲ ಆಗುತ್ತೆ, ಅವು ಮಾಡ್ಕೊಡ್ತಾವೆ. ಹಾಗಿದ್ದು ಇಲ್ಲಿ ಇಂತಹ ಘಟನಾವಳಿಗಳೇ ನಡೀತಾವೆ. ಅದರಿಂದಾಗಿ ದೇವರನ್ನು ದೂಷಿಸುವುದರಲ್ಲಿ ಅರ್ಥವಿಲ್ಲ, ದೇವರನ್ನು ದೂಷಿಸೋದ್ರಲ್ಲಿ ಅರ್ಥ ಇಲ್ಲ. ಭಗವಂತ ಸರ್ವಶಕ್ತ, ಸರ್ವಂತರ್ಯಾಮಿ, ಸರ್ವಶಕ್ತ, ಸರ್ವ ಸಬಲ. ಹಾಗಾಗಿ ಭಗವಂತನಿಗೆ ಯಾವುದು ಪ್ರಾಣಿ ಪಕ್ಷಿ ಅವನು ಸೃಷ್ಟಿ ಮಾಡಿರ್ತಕ್ಕಂಥದ್ರಲ್ಲಿ ನೀವು ಕೊಡೋದೇನಿದೆ, ನೀವು ಸಂಪಾದನೆ, ನಿಮ್ಮ ಹುಟ್ಟು ಹೇಗಾಯಿತು ಗೊತ್ತಿಲ್ಲ, ನಿಮ್ಮ ಪೂರ್ವಜರು ಹೇಗೆ ಹುಟ್ಟಿದ್ರು ಹೇಗೂ ಅದು ಗೊತ್ತಿಲ್ಲ. ಭಗವಂತನ ಸೃಷ್ಟಿ, ಅವರು ಸೃಷ್ಟಿ ಮಾಡೋದ್ರಲ್ಲಿ ನಾವು ಅವರಿಗೆ ಇದು ಕೊಡೋದೇನಿದೆ? ಯಾವುದೇ ಒಂದು ರೀತಿಯಾಗಿ ಆಮಿಷವನ್ನು ಕೊಡ್ತಕ್ಕಂಥದ್ದು ಪ್ರಾಣಿ ಪಕ್ಷಿ ಇತ್ಯಾದಿ ನಾವು ಕೊಡ್ತೀವಿ ಅಂತ ಹೇಳೋದೇನಿದೆ, ಕೊಡೋದೇನಿದೆ? ಮನಸ್ಸಿನ ಭಕ್ತಿಯ ಪುಷ್ಪವನ್ನು ಭಗವಂತನಿಗೆ ಸಮರ್ಪಣೆ ಮಾಡಬೇಕೇ ವಿನ ಇಡೀ ಜಗತ್ತಿನಲ್ಲಿ ಭಗವಂತನ ಅಲ್ಲದ್ದು ಯಾವುದೂ ಇಲ್ಲ. ಪ್ರತಿಯೊಂದು ಕೂಡ ಭಗವಂತನದ್ದೇ ಆಗಿದ್ದೆ. ಮನುಷ್ಯ ಸೃಷ್ಟಿ ಕೂಡ ಅದೇ. ಆದರೆ ಇವರು ಹಾಗಾಗಿ ಎಲ್ಲ ಭಗವಂತನದಾಗಿರ್ಬೇಕಾದ್ರೆ ಅದು ಇದು ನಾನು ಕೊಡ್ತೀನಿ ಎಂಬತಕ್ಕಂಥ ಬೇಡಿಕೆ ಸಲ್ಲದ್ದು. ಅದನ್ನು ತಗೊಳ್ಳೋರು ಯಾರಿಗಿರೋದಿಲ್ಲ ಅವ್ರು ಮಾತ್ರ ತಗೋತಾರೆ, ಯಾರಿಗೆಲ್ಲ ಇರುತ್ತೆ ಅವ್ರು ತಗೊಳ್ಳೋದಿಲ್ಲ. ನೀವು ಶ್ರೀಮಂತರು ಎಲ್ಲಾದರೂ ದಾನ ತಗೊಳ್ಳೋದನ್ನು ನೋಡಿದ್ದೀರಾ? ಈ ಜನ ಯಾರಿದ್ದಾರೆ ಭೂಮಂಡಲದಲ್ಲಿ, ನೀವು ಅವರನ್ನೇ ನೋಡಿ ಶ್ರೀಮಂತರು ಧನಿಕರು ಅಂತ ನಾವೇನು ಕರಿತೀವಿ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಉಳ್ಳಂಥವ್ರು ಇರ್ತಾರಲ್ಲ, ಅವ್ರು ಎಲ್ಲಾದರೂ ಹೋಗಿ ಯಾರಿಂದನಾದರೂ ದಾನ ತಗೊಳ್ಳೋದನ್ನು ನೀವು ನೋಡಿದ್ದೀರಾ? ಅವರೇ ಬೇಕಾದರೆ ದಾನ ಕೊಡ್ತಾರೆ ವಿನ ಅವರು ದಾನ ತಗೊಳ್ಳೋದಿಲ್ಲ. ಅಥವಾ ಪ್ರಸ್ತುತ ವರ್ತಮಾನದಲ್ಲಿ ಇರ್ತಕ್ಕಂತಹ ನಾವು ಸಾಕ್ಷಿಗಳನ್ನು ಅವಲೋಕಿಸಿದಾಗ, ಗಮನಿಸಿದಾಗ ನಮಗೆ ಗೊತ್ತಾಗುತ್ತೆ ಭಗವಂತ ಸರ್ವಶಕ್ತ. ಆ ಸರ್ವಶಕ್ತನಿಗೆ ಯಾವುದಾದ್ರೂ ಪ್ರಾಣಿ ಅದು ಇದು ಅಂತ ಹರಕೆ ಕೊಡ್ತಕ್ಕಂಥದ್ದು ಸಲ್ಲುತ್ತೆ, ಅವರಿಗೆ ಬೇಕಾ, ಅವ್ರು ತಗೋತಾರಾ? ಇದನ್ನು ಗಮನಿಸಿ. ಯಾರ ಹತ್ರ ಇಲ್ಲ ಅವರೇ ಇದನ್ನು ತಗೊಳ್ಳೋದು. ಅಂದರೆ ಆತ್ಮಗಳು, ಅವರಿಗೆ ಆಹಾರ ಇರೋದಿಲ್ಲ, ಮನೆ ಇರೋದಿಲ್ಲ. ಮೊದಲೇ ನಾನು ಹೇಳಿದೆ, ಅವ್ರಿಗೆ ಬೇಕು, ಅದಕ್ಕೋಸ್ಕರ ಚಿತಾವಣಿ ಮಾಡ್ತಾವೆ, ಆ ರೀತಿಯಾಗಿ ತಗೋತಾವೆ. ಅವರು ದೇವರನ್ನು ಪೂಜಿಸ್ತಾರೆ, ಆತ್ಮಗಳು ದೇವರನ್ನ ಪ್ರತಿಮೆಗಳನ್ನು ಇಟ್ಕೊಂಡು ಪೂಜಿಸ್ತಾರೆ. ಆದರೆ ಮನುಷ್ಯನೂ ಹೋಗ್ತಾನೆ, ಆತ್ಮಗಳು ಇರ್ತಾವೆ. ಅಲ್ಲಿ ಈ ರೀತಿಯಾದಂಥ ಘಟನೆ. ಹಾಗಾಗಿ ಭಗವಂತ ಆತ್ಮಗಳನ್ನು ದೂರ ಮಾಡೋದಿಲ್ಲ. ಆತ್ಮಗಳು ಭಗವಂತನ ಮಕ್ಕಳೇ. ತಪ್ಪು ಮಾಡೋರು, ಕೆಟ್ಟದ್ದು ಮಾಡೋರು, ಒಳ್ಳೇದು ಮಾಡೋರು ಎಲ್ಲ ಭಗವಂತನ ಮಕ್ಕಳೇ. ಇಂದೆಲ್ಲ ನಾಳೆ ಸುಧಾರಣೆ ಮಾಡ್ಕೋತಾರೆ, ಒಳ್ಳೇದಾಗ್ತಾರೆ ಅಂತ ವ್ಯವಸ್ಥೆಯನ್ನು ಇಟ್ಟಿರ್ತಾರೆ. ಹಾಗಾಗಿ ಎಲ್ಲ ಒಳ್ಳೆಯವರೇ. ಆದ್ರೆ ಭೂಮಿ ಮೇಲೆ ಎಷ್ಟು ಜನ ಒಳ್ಳೆಯವರಿದ್ದಾರೆ? ಮಿಕ್ಕವ್ರನ್ನೆಲ್ಲ ಸಾಯಿಸ್ಬೇಕು, ಆದರೆ ಅವ್ರನ್ನೆಲ್ಲ ಇಲ್ಲೆಲ್ಲ ಭೂಮಿ ಮೇಲೆ ಬದುಕಲಿಕ್ಕೆ ಬಿಟ್ಟಿಲ್ವಾ? ಇಂದೆಲ್ಲ ನಾಳೆ ಸುಧಾರಣೆ ಮಾಡ್ಕೋತಾರೆ ಅಂತ ವ್ಯವಸ್ಥೆಯನ್ನು ಇಟ್ಟಿರ್ತಾರೆ. ಹಾಗಾಗಿ ಯಾವ ದೇವಸ್ಥಾನಗಳಲ್ಲಿ ಹೇಗೆ ಘಟನಾವಳಿಗಳು ನಡೀತಾವೆ ಅನ್ನೋದನ್ನು ನೀವು ಅವಶ್ಯವಾಗಿ ಅವಲೋಕಿಸಬೇಕು. ಭಗವಂತನನ್ನು ನಂಬಿ ಪೂಜೆ ಕೈಕರ್ಯಗಳನ್ನು ಮಾಡಬೇಕು. ಮನೆಯಲ್ಲೂ ಕೂಡ ಪ್ರಸಾದ ಕೇಳ್ಕೊಂಡು ಬಂದೆ ಅಂತ ಸುಮ್ಮನೆ ಇರಬಾರ್ದು, ಪೂಜೆ ಕೈಕರ್ಯಗಳನ್ನು ಮಾಡಬೇಕು. ಅಸಾಧ್ಯವಾದರೆ ದೇವರ ದರ್ಶನವನ್ನು ಮಾಡಬೇಕು. 5-6 ತಿಂಗಳ ನಂತರ ಹೆಣ್ಮಕ್ಳು ಏನಾದರೂ ಒಂದು ಪ್ರೆಗ್ನೆಂಟ್ ಆಗಿದ್ರೆ ಆ ರೀತಿಯಾಗಿ ದೂರ ಹೋಗೋದಿಲ್ಲ, ಮನೆಯಲ್ಲೇ ಪೂಜೆ ಕೈಕರ್ಯಗಳನ್ನು ಮಾಡಬೇಕು. ಇದೆಲ್ಲವನ್ನು ಅಂಶವನ್ನು ಕೂಡ ನೀವು ಗಮನಿಸಿ. ಈ ರೀತಿಯಾಗಿ ಸಕಾರಾತ್ಮಕವಾಗಿದ್ದರೆ ಸಕಾರಾತ್ಮಕ ದೈವದ ಅನುಗ್ರಹ ಕೃಪೆ ನಿಮಗೆ ಅವಶ್ಯವಾಗಿ ಪ್ರಾಪ್ತಿಯಾಗುತ್ತೆ. ಆ ಸಂದರ್ಭದಲ್ಲಿ ದೈವಿಕ ಶಕ್ತಿಗಳು ಏನು ನಿಮಗೆ ಆ ಒಂದು ಅನುಕೂಲವನ್ನು ನೀಡಬೇಕು. ಈಗ ಒಂದು ಮದುವೆ ಮಾಡಿಸ್ಬೇಕು ಅಂತ ಇಟ್ಕೊಳ್ಳಿ, ಈಗ ಒಂದು ಸಂಬಂಧಿಕರ ಸಂಯೋಗವನ್ನು ನೀವು ಅವರು ರಚನೆ ಮಾಡಬೇಕಂದ್ರೆ ಅದರ ಮಧ್ಯದಲ್ಲಿ ಯಾವುದೋ ದುಷ್ಟಶಕ್ತಿಗಳ ಪ್ರಭಾವ, ಆಂತರಿಕವಾಗಿ ಕಲಹ, ಆಂತರಿಕವಾಗಿ ಹಸ್ತಕ್ಷೇಪವನ್ನು ಮಾಡಿದ್ರೆ ಸಕಾರಾತ್ಮಕ ಶುದ್ಧ ಶಕ್ತಿಗಳು ಇರೋದಿಲ್ಲ. ಏಕೆಂದರೆ ಯಾವ ದೂಷಿತ ಆತ್ಮಗಳಿರ್ತವೆ ಅವು ದುರ್ಗಂಧದಿಂದ ಕೂಡಿರ್ತವೆ, ವಾಸನೆಯಿಂದ ಕೂಡಿರ್ತವೆ. ಆ ಕಾರಣದಿಂದ ಅಂಥ ಸಂದರ್ಭದಲ್ಲಿ ಸಕಾರಾತ್ಮಕ ಶಕ್ತಿ ಇರೋದಿಲ್ಲ. ಆಗ ಯಾವುದೇ ಮದುವೆ ಸಂಬಂಧಗಳು ಕೂಡ ನಡೆಯೋದಿಲ್ಲ, ಮಕ್ಕಳಾಗಬೇಕು ಅಂದರೂ ಆಗೋದಿಲ್ಲ, ಜಾಬು ಸಿಗೋದಿಲ್ಲ, ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಸಿಗೋದಿಲ್ಲ, ಏನೇ ಆಗಿರ್ಬೋದು. ಈ ಯಾವುದೇ ಕಾರ್ಯ ಮಾಡೋದಕ್ಕೂ ಅಡಚಣೆ ಆಗುತ್ತೆ. ಯಾಕೆ ದೈವಶಕ್ತಿ ಪ್ರಬಲವಾಗಿ ಕಾರ್ಯವನ್ನು ಮಾಡಲಿಕ್ಕಾಗೋದಿಲ್ಲ. ಯಾಕೆಂದರೆ ಇಲ್ಲೂ ಕೇಳಿರ್ತೀರ ನೀವು, ಅಲ್ಲೂ ಕೇಳಿರ್ತೀರ. ಹಾಗಾಗಿ ಏನು ಮಾಡ್ತಾರೆ, ಅಂತಹ ಸಂದರ್ಭವನ್ನು ಬಳಸ್ಕೊಂಡು ಆ ದೇವರನ್ನು ನಂಬದೇ ಇರಲಿ, ಆ ದೇವರನ್ನು ಬಿಟ್ಟು ಹಾಕಬೇಕು, ಇವರು ನಮ್ಮ ಹತ್ರನೇ ಬರಬೇಕು, ನಮಗೇನೆ ನಡ್ಕೋಬೇಕು, ನಮ್ಮ ಹತ್ರನೇ ಕೇಳಬೇಕು ಅನ್ನೋ ಮನಸ್ಥಿತಿನಲ್ಲೂ ಕೂಡ ಈಗ ಎಲ್ಲ ರಾಜಕೀಯ ಪಕ್ಷಗಳು ನಮಗೆ ಜನ ನಮ್ಮ ಕಡೆಗೆ ಬರ್ಬೇಕು, ನಮ್ಮ ಕಡೆಗೆ ಬರ್ಬೇಕಂತ ಏನು ಸೆಳೀತಾರೆ, ಅವರು ಕೂಡ ಅದೇ ಪ್ರಯತ್ನ ಮಾಡ್ತಾ ಇರ್ತಾವೆ ಆತ್ಮಗಳು. ಹಾಗಾಗಿ ಅಂಥ ಸಂದರ್ಭದಲ್ಲಿ ಕೆಲವರಿಗೆ ಆ ದೈವದ ಅನುಗ್ರಹ ಕೃಪೆಗೆ ಪಾತ್ರ ಆಗ್ತಕ್ಕಂಥವ್ರು ಆ ಆಶೀರ್ವಾದ ಕೊಟ್ಟಾಗ, ಆ ಒಂದು ಫಲವನ್ನು ಕೊಟ್ಟಾಗ, ಏನು ಅದಕ್ಕೆ ಹೇಳ್ತೀವಿ ಪ್ರಸಾದ ಕೊಟ್ಟಾಗ ಕಾರ್ಯ ಆಗುತ್ತೆ. ಇನ್ನು ಕೆಲವರಿಗೆ ಹಲವರಿಗೆ ಈ ರೀತಿಯಾಗಿ ಪ್ರಸಾದಗಳಾದರೂ ಕೂಡ ಕಾರ್ಯ ಆಗೋದಿಲ್ಲ, ಯಶಸ್ಸು ಲಭ್ಯ ಆಗೋದಿಲ್ಲ, ಆ ಪ್ರಸಾದದ ಫಲ ಕೂಡ ಸಿಗೋದಿಲ್ಲ. ಇದಕ್ಕಿಂತೆಲ್ಲ ಅಂಶಗಳು ಕಾರಣ ಇರ್ತವೆ. ಹಾಗಾಗಿ ದೇವರನ್ನ ದೂಷಿಸದಿರಿ. ನಾವು ದೇವರನ್ನ ನಂಬಲ್ಲ ಆದರೂ ಕೂಡ ಬದುಕಿದ್ದೀವಿ ಅಂದರೆ ಪೂರ್ವ ಜನ್ಮದಲ್ಲಿ ಸುಕರ್ಮಗಳೇನಿರ್ತವೆ ಆ ಸುಕರ್ಮದ ಫಲವನ್ನು ಭಗವಂತನ ನಂಬದೇ ಇದ್ರೂ ಕೂಡ ಭಗವಂತ ನಿಯಾಮಕ ಮತ್ತು ಬಲು ಲೆಕ್ಕಾಚಾರಿ. ಹಾಗಾಗಿ ಜೀವನ ಅವಶ್ಯವಾಗಿ ಉಪಯುಕ್ತವಾಗಿಯೇ ಇರುತ್ತೆ. ಆದರೆ ಒಂದು ಪುಣ್ಯ ಸಮಯ ಎಂಬತಕ್ಕಂಥದ್ದು ಏನು ಮುಕ್ತಾಯ ಆಗುತ್ತೆ, ಮುಂದಕ್ಕೆ ಏನು ಸಕಾರಾತ್ಮಕ ರಚನೆ ಮಾಡೋದಿಲ್ಲ. ಅಂಥ ಸಂದರ್ಭದಲ್ಲಿ ಮುಂದಕ್ಕೆ ಹೇಗೆ ಹೇಗೆ ಯಾರ್ಯಾರ ಕತೆ ಹೇಗಾಗುತ್ತೋ ಅವರವರ ಕರ್ಮವೇ ನಿರ್ಧರಿಸುತ್ತೆ. ಹಾಗಾಗಿ ದೈವಿಕ ಆಚರಣೆಗಳನ್ನು ಮಾಡಿ, ಭಗವಂತನನ್ನು ನಂಬಿ ಆಚರಣೆಗಳನ್ನು ಸಕಾರಾತ್ಮಕವಾಗಿ ಮಾಡಿ, ಅದರಿಂದ ಶುಭ ಫಲ ಇರುತ್ತೆ. ಅದಕ್ಕೆ ಏನಾದರೂ ಮಧ್ಯಂತರದಲ್ಲಿ ಅಡಚಣೆಗಳನ್ನು ಉಂಟು ಮಾಡಿಕೊಂಡ್ರೆ ಆಗ ಭಗವಂತನ ನಂಬಿಕೆಗೆ ವ್ಯತಿರಿಕ್ತವಾದಂತಹ ಅಂಶಗಳು ಉಂಟಾಗ್ತವೆ. ಇದರಿಂದ ಮನುಷ್ಯನಿಗೆ ಹಾನಿಯಾಗುತ್ತೆ. ಈ ಅಂಶಗಳೆಲ್ಲವನ್ನು ಕೂಡ ತಾವು ಗಮನಿಸಿ ಆಚರಣೆಯನ್ನು ನಡೆಸಿ ಭಗವಂತನ ನಂಬಿ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದೇ ಇಹಲೋಕದಲ್ಲೂ ಪರಲೋಕದಲ್ಲೂ ಕೂಡ ಉದ್ಧಾರಕ್ಕೆ ದಾರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.